ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಆದರ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದ ಭಾಗಿಯಾದಂಥ ಕಂದಾಯ ನಿರೀಕ್ಷಕರಾದಂಥ ವಿಜಯಪುರ ವಾಸಿಂ ಶೇಖ್ ಸರ್ ಕೂಡ, ಇಲ್ಲಿರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿ ಅಂತ DC ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಇತ್ತೀಚೆಗೆ ನೇಮಕವಾದಂಥ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತ ಅಧಿಕಾರಿಗಳಂತ ಗೋಪಾಲ್ ಗೆರಡೆ ಅವರು ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅವರ ಜೊತೆ ಪುನೀತ್ ಕುಪ್ಪಾರ್ ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಸೌಭಾಗ್ಯಲಕ್ಷ್ಮಿ ವಿಟಿ ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಇಲ್ಲಿ ನೆರೆದಂಥ ಕಂದಾಯ ಸಿಬ್ಬಂದಿಗಳು ಕೂಡ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಆಮೇಲೆ ಇನ್ನೊಂದು URW Sahera Borgi ಮತ್ತು ಸೀತಾಬಾಯಿ ಮುನ್ನೂರು ಕೂಡ ಇಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಇಲ್ಲಿ ನೆರೆದಂಥ ನಮಗೆ ಅನುಕೂಲ ಮಾಡಿಕೊಟ್ಟ ಸಿಬ್ಬಂದಿಯವರಿಗೂ ಮತ್ತು ಕ್ಯಾಮ್ರಾಮನ್ಗಳು ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಈಗ ಇದರ ಕುರಿತು ಅದಾಲತ್ ಕುರಿತು ಇಲ್ಲಿ ನೆರೆದಂಥ ಎಲ್ಲ ಸಾರ್ವಜನಿಕರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಇಲ್ಲಿ ಪಿಂಚಣಿ ಅದಾಲತ್ ಕುರಿತು ನಾಯಕ್ ಸರ್ ಒಂದೆರಡು ಮಾತುಗಳನ್ನು ಹೇಳಲು ಅವರು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಈಗ ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಪ್ರತಿ ತಿಂಗಳು ಒಂದು ದಿನ ಏನದ ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಪಿಂಚಣಿ ಅದಾಲತ್ ಹಮ್ಮಿಕೋಬೇಕಂತ ಸರ್ಕಾರದ ಆದೇಶ ಇದೆ. ಆ ಪ್ರಕಾರ ಇವತ್ತಿನ ದಿನ ನಾವು ಏನದ ಸಿಟಿಯಲ್ಲಿ ಕಸಬಾ ಚಾವಡಿಯಲ್ಲಿ ಒಂದು ಪಿಂಚಣಿ ಅದಾಲತನ್ನು ಇಟ್ಕೊಂಡಿದ್ದೀವಿ. ಪ್ರತಿ ತಿಂಗಳು ಬೇರೆ ಬೇರೆ ಗ್ರಾಮಗಳಲ್ಲಿ, ಹೋಬಳಿಯಲ್ಲಿ, ಬಿಜಾಪುರ ಹಾಗೂ ನಾಗಠಾಣ ಹೋಬಳಿಯಲ್ಲಿ ನಾವು ಪಿಂಚಣಿ ಅದಾಲತ್ ನಡೆಸ್ತೀವಿ. ಇವತ್ತು ಏನದ ಈಗ ಭಾಳ ಜನ ಅರ್ಹ ಫಲಾನುಭವಿ ಇಲ್ಲಿ ಸಾಕಷ್ಟು ಜನ ಬಂದಾರ. ಇವರಿಗೆಲ್ಲ ನಾವು ಇಲ್ಲೇ ಸ್ಪಾಟಲ್ಲೇ ಅವರಿಗೆ ಅವರ ಅರ್ಜಿ ದಾಖಲೆಗಳನ್ನು ಪರಿಶೀಲಿಸಿ ಇಲ್ಲೇ ಅವರಿಗೆ ಪಿಂಚಣಿ ಮಂಜೂರು ಮಾಡಿ ಅವರಿಗೆ ಆದೇಶ ಪ್ರತಿಯನ್ನು ಕೂಡ ಇಲ್ಲೇ ನಾವು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈಗ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಿಂದ 60 ವರ್ಷದ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನ ಅಂತ ನಾವು ಪಿಂಚಣಿಯನ್ನು ಮಂಜೂರು ಮಾಡಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ಆಮೇಲೆ SSY ಅಂತ 65 ವರ್ಷ ಮೇಲ್ಪಟ್ಟವರಿಗೆ ಕೊಡ್ತೀವಿ. ಅಂಗವಿಕಲ ಪೆನ್ಷನ್ ಅಂದ್ರೆ ಅವರಿಗೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಆ UDID card ಆಧಾರದ ಮೇಲೆ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೊಡ್ತೀವಿ. ಆಮೇಲೆ ಗಂಡ ಸತ್ತವರಿಗೆ ವಿಧವಾ ವೇತನ ಅಂತ ಕೊಡ್ತೀವಿ. ಅವರು ಆ ಥರ ಯಾರ್ಯಾರು ಬಂದಿದ್ದಾರೆ ಈಗ ಇವೆಲ್ಲ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಕುರಿತು ಇವತ್ತೇ ನಾವು ಮಧ್ಯಾಹ್ನವರೆಗೆ ಅವರಿಗೆ ಏನದ ಪಿಂಚಣಿ ಆದೇಶ ಪ್ರತಿಯನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್. ಈಗ ನೀವು ಬರ್ರಿ.
ಒಂದು ಸಾಂಕೇತಿಕವಾಗಿ ಕೊಡಿ.
ಐತಲ್ಲ.
ರಾಹುಲ್ ಮನ್ಗುಳಿ.
ಏ ಅಂಕಲ್ ಬರುತ್ತೆ.
ಮೇಡಮ್, ನೀವು ಸರಿ ನಡು ಬರಬೇಡ್ರಿ.
ಕೀರ್ತನಾ ಶೆಟ್ಟಿ ಗುಂಡೇರಾವ್.
ಇವರಿಗೆ 1960 ಇದೆ ಇವ್ರ ಜನ್ಮ ದಿನಾಂಕ. ಇವರಿಗೆ ಏನದ ನಾವು SSY ಮಾಡ್ಬೋದಾ?
ಬಿಸ್ಮಿಲ್ಲಾ ತಾಳಿಕೋಟಿ.
ಇವರಿಗೆ SSY ಪಿಂಚಣಿಯನ್ನ ಮಂಜೂರು ಮಾಡಿದ್ದೇವೆ.
GS Nayak ಸರ್ಗೆ ಧನ್ಯವಾದಗಳು.
1 2 ಈಗ ಇಲ್ಲಿ ನಾವು ಹೆಸರು ಹೋಗ್ತೀವಿ. ಆ ಫಲಾನುಭವಿಗಳು ಇಲ್ಲಿ ಮುಂದೆ ಬಂದ್ರೆ ಒಂದು ಸಂದರ್ಶನ ಮಾಡಿ ನಾವು ಇಲ್ಲೇ ಮಂಜೂರು ಮಾಡಿ ನಿಮಗೆ ಅದಕ್ಕೆ ಪಿಂಚಣಿಯನ್ನು ವಿತರಣೆ ಮಾಡಿ.
ಯಾರು ಗದ್ದಲ ಮಾಡಬೇಡ್ರಿ, ಶಾಂತ ರೀತಿಯಿಂದ ಇರ್ಬೇಕು.
ಯಾರು ಇಲ್ಲಿ ಇಲ್ಲಿ
ಆ ಕಡೆ ನೋಡ್ರಿ. Yes, okay. Okay. ಹಾಂ, ಓಕೆ, thank you.
ಮಾನ್ಯ ಸರ್ಕಾರದ ಆದೇಶದ ಪ್ರಕಾರ ಇಂದಿನ ದಿನ ನಾವು ವಿಜಯಪುರದಲ್ಲಿ ಕಸ್ಬಾ ಚಾವಡಿಯಲ್ಲಿ ಪಿಂಚಣಿ ಅದಾಲತನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ತಿಂಗಳು ಒಂದೊಂದು ಗ್ರಾಮದಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಎಲ್ಲಿ ಆದೇಶ ಮಾಡ್ತಾರೆ ಅಲ್ಲಿ ಮಾಡ್ತೀವಿ ನಾವು. ಈ ತಿಂಗಳು ಏನಂದ್ರೆ ನಾವು ಬಿಜಾಪುರದಲ್ಲಿ ಇಟ್ಕೊಂಡಿದ್ವಿ, ಕಸ್ಬಾ ಚಾವಡಿ ಹೆಸರು ಹಿಡಿದ್ವಿ, ಇಲ್ಲಿ ಬಂದಿದ್ದೀವಿ. ಈಗ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ಕೆಲವೊಬ್ಬರಿಗೆ ನಾವು ಪರಿಶೀಲನೆ ಮಾಡಿ ಇಲ್ಲೇ ಸ್ಪಾಟಲ್ಲೇ ಅವರಿಗೆ ಪಿಂಚಣಿ ಪ್ರಮಾಣ ಪತ್ರ ಆದೇಶವನ್ನು ಕೂಡ ವಿತರಣೆ ಮಾಡಿದ್ದೇವೆ. ಮತ್ತು ಇನ್ನೂ ಕೆಲವೊಂದು ಫಲಾನುಭವಿಗಳು ಉಳಿದಿದ್ದಾರೆ, ಅವರಿಗೂ ಕೂಡ ನಾವು ಎಲ್ಲರಿಗೂ ತುರ್ತು ಪಿಂಚಣಿ ಆದೇಶನ ಇಲ್ಲೇ ಸ್ಪಾಟಲ್ಲೇ ನೋಡಿ ಅವರಿಗೆ ಆದೇಶ ಮಾಡಿ ಕೊಡ್ತೀವಿ. ಇದರಿಂದ ಸಾಕಷ್ಟು ಅರ್ಹ ಫಲಾನುಭವಿಗಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಕೆಲವೊಬ್ರು ಹ್ಯಾಂಡಿಕ್ಯಾಪ್ಟ್ ಇರ್ತಾರ, ಅವರಿಗೆ ನಡಿಲಿಕ್ಕೆ ಬರಲ್ಲ, ಮಕ್ಕಳದಾರ, ವಯಸ್ಸಾದವ್ರು ಇದಾರ. ಅದಕ್ಕೆ ನಾವು ಒಂದೊಂದು ಊರ ಗ್ರಾಮದಲ್ಲಿ ಬಿಜಾಪುರದಲ್ಲೂ ಒಂದೊಂದು ಓಣಿ ಏರಿಯಾ ಸೆಲೆಕ್ಟ್ ಮಾಡಿಕೊಂಡು ಇವರು ಸಹಾಯ ಬಂದು ಒಂದು ಬಂದಿದ್ರು, ಸರ್ ನಮ್ಮ ಏರಿಯಾದಲ್ಲಿ ಭಾಳ ಜನ ಇದ್ದಾರ, ಸ್ವಲ್ಪ ತಾವು ಬಂದ್ರೆ ಚಲೋ ಆಗ್ತದೆ ಅಂತ. ಆಯಿತು ಮೇಡಮ್ ಅಂತ ಇವ್ರಿಗೆ ಕೇಳ್ಕೊಂಡು ನಾವು ಬಡೆ ಕಮಾನದಲ್ಲಿ ಕಸ್ಬಾ ಚಾವಡಿ DC ಸಾಹೇಬ್ರಿಗೆ ಕಳಿಸಿದ್ವಿ. ಆ ಪ್ರಕಾರ DC ಸಾಹೇಬ್ರ ಆದೇಶ ಪ್ರಕಾರ ಬಂದು ಇವತ್ತು ಎಲ್ರಿಗೂ ಏನಿದೆ ಇಲ್ಲೇ ನಾವು ಅರ್ಜಿ ತಗೊಂಡು ತುರ್ತು ಇಲ್ಲಿದ್ದಿಲ್ಲೇ ಅವರಿಗೆ ಪೆನ್ಷನ್ ಮಂಜೂರು ಮಾಡಿ ಕೊಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದು ಎಷ್ಟು ದಿನಕ್ಕೊಮ್ಮೆ ಇರ್ತದೆ ಸರ್ ಕಾರ್ಯಕ್ರಮ?
ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ದಿನಕ್ಕೊಮ್ಮೆ ಮಾಡ್ತೀರಿ?
ಇದು ತಿಂಗಳಿಗೆ ಒಂದ್ಸಲ ಮಾಡ್ತೀವಿ ರೀ. ಆಮೇಲೆ 12 ತಿಂಗಳಾದ್ರೆ ಅದೇ ಪ್ರತಿದಿನ ಯಾರ ಯಾರ ಫಲಾನುಭವಿ ಆಫೀಸ್ ಬಂದಪ್ಪ ಅಂದ್ರೆ ಅವಾಗಿಂದ ಅವಾಗ ನಾವು ಮಂಜೂರು ಮಾಡಿ ಕೊಟ್ಬಿಡ್ತೀವಿ ಅವ್ರಿಗೆ.
Okay sir.
ಏನು ದುಡ್ಡು ಅದು ಏನೂ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾರ ಕಡೆಯಿಂದ ಏನೂ 1 ರೂಪಾಯಿ ತಗೊಳ್ಳಲ್ಲ. ಇವನ್ ಅವ್ರ ಕಡೆಯಿಂದ ಬರೀ ಅವ್ರದ್ದು ಫೋಟೋ ಅರ್ಜಿ ತಗೊಂಡು ಇಲ್ಲೇ ನಾವು ಮಂಜೂರು ಮಾಡಿ ಕೊಡೋ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇಲ್ಲೇ ನಮ್ಮ ತಲಾಟಿ ಅವರಿಗೂ ಕರೆಸಿದೀವಿ, ನಮ್ಮ ಸರ್ಕಲ್ರು ಬಂದಿದ್ದಾರೆ, ಅವರು ನೋಡಿ ಅವರು ಬರೆದು ಕೊಡ್ತಾರೆ. ನಾವು ಇಲ್ಲೇ ಮಂಜೂರು ಮಾಡಿ ಇಲ್ಲೇ ಆದೇಶ ವಿತರಣೆ ಮಾಡಿ ಕೊಟ್ಟು
ಅಂದ್ರೆ ಕೆಲ ಜನರು ಆರೋಪ ಮಾಡ್ತಾರೆ ಸರ್, ತಹಸೀಲ್ದಾರ್ ಆಫೀಸ್ನಲ್ಲಿ ಏಜೆಂಟ್ಗಳ
ಮಾಡ್ತಾರೆ. ಸಾಕಷ್ಟು ಜನ ಆರೋಪ ಮಾಡ್ತಾರೆ,
5-5 ಸಾವಿರ ಕೊಟ್ಟು ಪೆನ್ಷನ್ ಅದು ಮಾಡಿಸ್ಬಾರ್ದು.
ಇಲ್ಲ, ಅದಕ್ಕೋಸ್ಕರ ಏನಿದೆ ಇಲ್ಲಿ ಬರ್ತಾ ಇದ್ದೀವಿ.
ಅದು ಸುಳ್ಳು, ಅದು ಸುಳ್ಳು. ಅದಕ್ಕೋಸ್ಕರನೇ ನಾವು ಇಲ್ಲಿವರೆಗೆ ಬರ್ತಾ ಇದೀವಿ ರೀ. ಅದಕ್ಕೆ ನಾ ಇಲ್ಲಿ ಎಲ್ಲಾರ ಮುಂದೆ ಯಾಕೆ ನಾವು ಹೇಳ್ತಾ ಇದೀವಿ ಅಂದ್ರೆ, ಸಾರ್ವಜನಿಕರಿಗೆ ಗೊತ್ತಿರುವುದಿಲ್ಲ, ಯಾರು ಏಜೆಂಟ್ ಕೈಯಾಗ ಅಲ್ಲಿ ಇಲ್ಲಿ ಹೋಗಿ ಕೊಡಬಾರ್ದು. ನೇರವಾಗಿ ನೀವು ಆಫೀಸ್ ಬಂದ್ರೆ ನಾವು ಆವಾಗಿಂದ ಅವಾಗ ಅವ್ರಿಗೆ ಮಂಜೂರು ಮಾಡಿ ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದು ಜನರಿಗೆ ಮಾಹಿತಿ ಇಲ್ಲ ಸರ್ ಇದ್ರ ಬಗ್ಗೆ.
ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕ್ರಿ. ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಸಹೋದರರು, ತಾವು ಇದನ್ನ ಸ್ವಲ್ಪ ಪಬ್ಲಿಸಿಟಿ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ.
ಸರ್,
ಸಾರ್ವಜನಿಕರಿಗೆ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲ ಆಗ್ತದೆ.
ಈಗ ನೆಕ್ಸ್ಟ್ ಎಲ್ಲ ಸರ್ ನಿಮ್ಮದು?
ನೆಕ್ಸ್ಟ್ ಮುಂದಿನ ತಿಂಗಳು ಮತ್ತೆ ಅದು ಡಿ ಸಾಹೇಬ್ರು ಕೇಳ್ತಾರೆ ರೀ.
ನೆಕ್ಸ್ಟ್ ಚಾಯ್ಸ್ ಹೇಳ್ತೀವಿ.
ಆ ಟೈಮ್ನಾಗ ನಾವು ಅಂದ್ರೆ ಬಿಜಾಪುರದಾಗ ಒಂದು ತಿಂಗಳು, ನಾಗಠಾಣದಲ್ಲಿ ಒಂದು ತಿಂಗಳು, ಹಳ್ಳ್ಯಾಗ ಒಂದು ತಿಂಗಳು, ಅವ್ರು ಸಾಹೇಬ್ರು ಯಾವ್ದು ಆದೇಶ ಮಾಡ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬರು ಆ ಗ್ರಾಮಕ್ಕೆ ಹೋಗಿ ಭೇಟಿ ಮಾಡ್ತೀವಿ ನಾವು. ಅದಕ್ಕೆ ಇಲ್ಲಿ ಸಿಟಿಯಲ್ಲಿ ಏನಿದೆ ತಮ್ಮ ಮೂಲಕ ತಾವು ಸ್ವಲ್ಪ ನೇರವಾಗಿ ನೀವು ಆಫೀಸ್ಗೆ ಹೋಗ್ರಿ, ಅವಾಗಿನಾಗ ಮಂಜೂರು ಮಾಡಿಕೊಡ್ತಾರಂತ ತಾವು ಪ್ರಸಾರ ಮಾಡಿದ್ರೆ ಜನರಿಗೆ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಈಗ ಎಲ್ಲರೂ ಹೋಗ್ತಾರ, ಅಲ್ಲಿ ಇಲ್ಲಿ ಹೋಗ್ತಾರ, ಆನ್ಲೈನ್ ಸೆಂಟರ್ಗಳಿಗೆ ಹೋಗ್ತಾರ, ಯಾವುದು ದಾಖಲೆಗಳು ಸರಿಯಾಗಿರೋದಿಲ್ಲ, ಅವ್ರ ಮೊಬೈಲ್ ನಂಬರ್ ಕೂಡ ಸಂತ್ರಸ್ತದ ಹಾಕೋದಿಲ್ಲ, ತಮ್ಮದೇ ಹಾಕ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಕೇಳ್ತಾರೆ. ಅದಕ್ಕೆ ಅಂತಲ್ಲಿ ಹೋಗದೆ ನೀವು ನೇರವಾಗಿ ಅರ್ಜಿ ಹಾಕ್ಸ್ಕೊಂಡು ಸೀದಾ ನಮ್ಮ ಆಫೀಸ್ ಬಂದು ನಮ್ಮಲ್ಲೇ ಆಪರೇಟರ್ಸ್ ಇರ್ತಾರೆ, ಅರ್ಜಿ ಹಾಕ್ಸಿ ನಮ್ಮಲ್ಲೇ ಮಂಜೂರು ಮಾಡಿ ಕೊಡ್ತೀವಿ.
ಈ ಏರಿಯಾದಲ್ಲಿ ಎಷ್ಟು ಪಬ್ಲಿಸಿಟಿ ಆಗಿದೆ ಸರ್? ಇವತ್ತೇ ಹೇಳ್ತಾ ಇದ್ದಾರೆ. ಇದು ಈ ಮೊದಲು ಇಲ್ಲೆಲ್ಲ ಪ್ರಚಾರ ಮಾಡಿದ್ರು.
ಈ ಮೊದಲು ಕೂಡ ಮಾಡಿದಾರೆ ಹಿಂದಿನ ತಹಸೀಲ್ದಾರರು, ಅಡ್ವಾನ್ಸ್ ಮಾಡಿದೀವಿ ಅದನ್ನ.
ಅಡ್ವಾನ್ಸ್ ಅನೌನ್ಸ್ಮೆಂಟ್ ಮಾಡ್ತಾರೆ.
ಪತ್ರಿಕಾ ಪ್ರಕಟಣೆ ಮಾಡಿರ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಮಾಡಿರ್ತಾರೆ.
ಅದನ್ನ ಮಾನ್ಯ DC ಸಾಹೇಬ್ರೆ ಅದನ್ನ ಪತ್ರಿಕಾ ಪ್ರಕಟಣೆಗಳು ಅದನ್ನ ಹೊರಡಿಸಿರ್ತಾರೆ, ಬಂದಿರ್ತದೆ ಪೇಪರ್ದಲ್ಲಿ.
Okay sir, thank you, done sir.